ಇದೇ ಜಾಗದಲ್ಲೇ ಇಬ್ಬರು ಕಪಲ್ಸ್ ಬಿದ್ದು ಸತ್ತಿದ್ದು. ಮತ್ತು ಅದೇ ಜಾಗದಲ್ಲೇ ಕೂಡ ಇನ್ನೂ ಒಂದು ಇನ್ಸಿಡೆಂಟ್ ನಡೆದಿದೆ. ಅದೇ ಜಾಗದಲ್ಲಿರೋ ಮರಕ್ಕೆ ಒಬ್ಬ ವ್ಯಕ್ತಿ ನೇಣು ಹಾಕೊಂಡು ಸತ್ತಿದ್ದಾನೆ. ಇದೇ ಜಾಗದಲ್ಲೇ ಆನೆ ತುಳಿದು ಸಾಯಿಸಿದ್ದು. ನಾನು ನಾಗಮಲೆಗೆ ಹೋಗ್ತಿರೋದು ಇದೇ ಮೊದಲನೇ ಸರಿ. ಆದ್ದರಿಂದ ನಾನು ನನಗಾದ ಎಕ್ಸ್ಪೀರಿಯೆನ್ಸ್ನ ಇಲ್ಲಿ ಹೇಳೋಣ ಅಂತ ಅಂದ್ಕೊಂಡೆ. ಆದರೆ ಇಲ್ಲಿ ನನ್ನ ಎಕ್ಸ್ಪೀರಿಯೆನ್ಸ್ಗಿಂತ ಇಲ್ಲಿನ ವ್ಯವಸ್ಥೆಗಳ ಬಗ್ಗೆ ಹೇಳೋದೇ ಜಾಸ್ತಿ ಇದೆ. ನಾವು ಬೆಟ್ಟದಲ್ಲಿ ಗಾಡಿ ಹತ್ತಿದ್ರೆ ಅಲ್ಲಿಂದ ಇಂಡಿಗನತ್ತ ಎಂಬ ಹಳ್ಳಿಗಂಟನೂ ಗಾಡಿ ಹೋಗುತ್ತೆ. ಅಲ್ಲಿಂದ ನಾಗಮಲೆಗೆ ನಾವು ನಡ್ಕೊಂಡು ಹೋಗ್ಬೇಕು. ಹೀಗೆ ಮೊದಲು ಹೋಗ್ತಿದ್ರು ಅಷ್ಟೇ, ಈಗಲ್ಲ. ಈಗ ಎಲ್ಲವೂ ಬದಲಾಗಿದೆ. ಆದರೆ ಈಗ ನಿಮ್ಮನ್ನು ಬೆಟ್ಟದಿಂದ ಮೊದಲನೇ ಚೆಕ್ ಪೋಸ್ಟ್ವರೆಗೂ ಕರ್ಕೊಂಡೋಗ್ತಾರೆ ಅಷ್ಟೇ. ಅದರ ಮುಂದೆಯಿಂದ ನೀವು ಹೋಗ್ಬೇಕಂತಂದರೆ ನೀವು ಮೊದಲೇ ಆನ್ಲೈನಲ್ಲಿ ಟಿಕೆಟ್ನ ಬುಕ್ ಮಾಡ್ಕೋಬೇಕು, ಆಫ್ಲೈನಲ್ಲಿ ಸಿಗೋಲ್ಲ. ಆದರೆ ನಾವು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡಿಲ್ಲ, ಡೈರೆಕ್ಟ್ ಅಲ್ಲೇ ಹೋಗಿ ತಗೊಂಡ್ವು. ಆನ್ಲೈನಲ್ಲಿ ತಗೋಬೇಕು ಅಂತ ಹೇಳ್ತೀರಾ, ಮತ್ತು ನೀವು ಹೆಂಗೆ ಅಲ್ಲೇ ತಗೊಂಡ್ರಿ ಅಂತ ಕೇಳಿದ್ರೆ, ಪ್ರತಿ ತಿಂಗಳು ಅಮಾವಾಸ್ಯೆ ದಿನ ಮಾತ್ರ ಟಿಕೆಟ್ ಕೊಡೋರು ಅಲ್ಲಿರ್ತಾರೆ. ನಾವು ಕೂಡ ಅಮಾವಾಸ್ಯೆ ದಿನವೇ ಹೋಗಿದ್ದು. ಒಬ್ಬರಿಗೆ ಟಿಕೆಟ್ನ ಬೆಲೆ 200 ರೂಪಾಯಿ. ನಾವು 4 ಜನ ಹೋಗಿದ್ರಿಂದ ನಮಗೆ 800 ರೂಪಾಯಿ ಆಯಿತು. ಯಾಕೆ ಸಡನ್ನಾಗಿ ಇಷ್ಟೊಂದು ಜಾಸ್ತಿ ಮಾಡಿದ್ದೀರಾ ಅಂತ ಕೇಳಿದ್ರೆ, ಇದು ಸರ್ಕಾರ ಮಾಡಿರೋದು ಅಂತ ಹೇಳ್ತಾರೆ. ಆದರೆ ಜಾಸ್ತಿ ಮಾಡಿರೋದಕ್ಕೆ ಇವ್ರ ಹತ್ರ ಒಂದು ರೀಸನ್ ಕೂಡ ಇಲ್ಲ. ಮೊದಲು ಇಲ್ಲಿ ಸ್ವಲ್ಪ ದಿನ ಜನ ಬರೋದನ್ನ ನಿಲ್ಲಿಸಿದ್ರು. ಯಾಕೆ ಅಂತಂದರೆ ಇಲ್ಲಿ ಒಬ್ಬ ವ್ಯಕ್ತಿನ ಆನೆ ತುಳಿದು ಸಾಯಿಸಿತ್ತು, ಅದಕ್ಕೋಸ್ಕರ ಜನಗಳನ್ನ ಬಿಡೋದನ್ನ ನಿಲ್ಲಿಸಿದ್ರು. ಆದರೆ ಈಗ ಜನಗಳನ್ನ ಬಿಡ್ತವ್ರೆ 200 ರೂಪಾಯಿ ಟಿಕೆಟ್ ಮಾಡಿ. ಸರಿ, ನಾವಿವಾಗ 200 ರೂಪಾಯಿ ಕೊಟ್ಟಿದ್ದೀವಿ ಅಲ್ವಾ, ಇದರಿಂದ ಏನಾದ್ರು ವ್ಯವಸ್ಥೆ ಸಿಗುತ್ತಾ ನಿಮಗೆ ಅಂತ ಕೇಳಿದ್ರೆ ಯಾವ ವ್ಯವಸ್ಥೆನೂ ಇಲ್ಲ. ಸರಿ, ಮೊದಲೇನೋ ಆನೆ ಒಬ್ಬ ವ್ಯಕ್ತಿನ ತುಳಿದು ಸಾಯಿಸಿತ್ತು, ಅದಕ್ಕೋಸ್ಕರ ಯಾರನ್ನೂ ಕೂಡ ಬಿಡ್ತಿರ್ಲಿಲ್ಲ. ಇವಾಗ ಎಲ್ಲರನ್ನೂ ಬಿಡ್ತಿದ್ದಾರೆ, ಆದರೆ ಪ್ರತಿಯೊಬ್ಬರಿಗೂ 200 ರೂಪಾಯಿ ಚಾರ್ಜ್ ಮಾಡ್ತಿದ್ದಾರೆ. ಈಗ ಇವ್ರಿಗೆ ನಾವು 200 ರೂಪಾಯಿ ಕೊಡ್ತಿರೋದ್ರಿಂದ ಇವರು ನಮಗೋಸ್ಕರ ಯಾರನ್ನಾರು ಜೊತೆಲಿ ಕಳಿಸ್ಕೊಡ್ತಾರ ಅಂದರೆ ನಮ್ಮ ಪ್ರೊಟೆಕ್ಷನ್ಗೆ, ಅದು ಕೂಡ ಇಲ್ಲ. ಅಥವಾ ಈಗ ಸಡನ್ನಾಗಿ ನಮ್ಮ ಮುಂದೆ ಯಾವುದೋ ಒಂದು ಪ್ರಾಣಿ ಬಂದ್ಬಿಡ್ತು, ಅವೇನಾದ್ರು ಇವ್ರು 200 ರೂಪಾಯಿ ಕೊಟ್ಬಿಟ್ಟು ಬಂದವ್ರೆ, ಇವ್ರು ಏನೂ ಮಾಡೋಂಗಿಲ್ಲ ಅಂತ ಏನಾದ್ರು ಬಿಟ್ಬಿಟ್ಟು ಹೊಂಟೋಯ್ತವ? ಗುರು, ಈ ಸರ್ಕಾರದವ್ರು ಮಾಡೋ ಅಂಥ ವ್ಯವಸ್ಥೆ ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಇವರ ಮೇಯ್ನ್ ಇಂಟೆನ್ಷನ್ ಒಂದೇ, ದುಡ್ಡು ದುಡ್ಡು ದುಡ್ಡು, ಬರೀ ದುಡ್ಡು ಮಾಡಬೇಕು ಅಷ್ಟೇ. ಯಾರು ಹೆಂಗಾರು ಸಾಯ್ಲಿ ದುಡ್ಡು ಮಾಡಬೇಕು. ಈಗ ಇಲ್ಲಿ 200 ರೂಪಾಯಿನ ಜಾಸ್ತಿ ಮಾಡಿದ್ರು. ಆದರೆ ಈ 200 ರೂಪಾಯಿನ ಜಾಸ್ತಿ ಮಾಡಿದವ್ರು ಯಾರು? ನೀವೆಲ್ಲ ಸೆಲೆಕ್ಟ್ ಮಾಡಿರುವಂಥ ಈಗಿನ ಮುಖ್ಯಮಂತ್ರಿಯವರೇ ಇಲ್ಲಿನ ಅಧ್ಯಕ್ಷರು, ಅವರೇ 200 ರೂಪಾಯಿ ಟಿಕೆಟ್ ಮಾಡಿರೋದು. ಈಗ ಸಡನ್ನಾಗಿ 200 ರೂಪಾಯಿ ಮಾಡೋದಕ್ಕೆ ಕಾರಣ, ನಮ್ಮ ಮಾದಪ್ಪನ ಬೆಟ್ಟನ ಇನ್ನೂ ಸರ್ಕಾರದ ಆಡಳಿತಕ್ಕೆ ಕೊಟ್ಟಿಲ್ಲ. ಮೊದಲಿಂದ ದೇವಸ್ಥಾನನ ಯಾರು ನಡೆಸ್ತಿದ್ರು ಅವರೇ ಈಗಲೂ ಕೂಡ ನಡೆಸ್ತಿರೋದು. ಈಗ ಕ್ಲಾರಿಟಿ ಸಿಕ್ಕಿರುತ್ತೆ ಅಲ್ವಾ ನಿಮಗೆ, ಯಾಕೆ ಜಾಸ್ತಿ ಆಗಿದೆ ಟಿಕೆಟ್ ಅಂತ. ಈಗ ನೆಕ್ಸ್ಟು ಗಾಡಿಗಳ ವ್ಯವಸ್ಥೆ ಬಗ್ಗೆ ಮಾತಾಡೋಣ. ಮೊದಲು ಗಾಡಿಗಳು ಬೆಟ್ಟದಿಂದ ಇಂಡಿಗನತ್ತ ಹಳ್ಳಿವರೆಗೂ ಬರ್ತಿದ್ವು, ಆದರೆ ಈಗ ಮೊದಲನೇ ಚೆಕ್ ಪೋಸ್ಟ್ವರೆಗೂ ಬರುತ್ತೆ ಅಷ್ಟೇ. ಯಾಕೆ ಹಿಂಗೆ ಅಂತ ಅಲ್ಲಿನ ಹಳ್ಳಿ ಜನರ ಹತ್ರನೇ ಕೇಳಿದ್ವು. ಅಲ್ಲಿನ ಹಳ್ಳಿ ಜನರು ಯಾರು ಏನೂ ಕರೆಕ್ಟಾಗಿ ಹೇಳಲ್ಲ.
ಅಲ್ಲಿನ ಚೆಕ್ ಪೋಸ್ಟಿನ ಗಾರ್ಡ್ಗಳು ಬಿಡೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಈ ಕಡೆ ಗಾರ್ಡ್ಗಳು ಕೇಳಿದ್ರೆ ಅವ್ರುಗಳು ಈ ಗಾಡಿಗಳು ಯಾವುದೇ ಡಾಕ್ಯುಮೆಂಟ್ಸ್ ಕೂಡ ಕರೆಕ್ಟಾಗಿಲ್ಲ, ಅದರಿಂದ ನಾವು ಬಿಡೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಇವರು ಅವ್ರ ಮೇಲೆ ಹೇಳ್ತಾರೆ, ಅವರು ಇವ್ರ ಮೇಲೆ ಹೇಳ್ತಾರೆ. ಆದರೆ ಸತ್ಯನ ಮಾತ್ರ ಯಾರೂ ಹೇಳಲ್ಲ. ಈಗ ದೇವಸ್ಥಾನನ ಸರ್ಕಾರದ ಆಡಳಿತಕ್ಕೆ ಕೇಳ್ತಿದೆ, ಆದರೆ ದೇವಸ್ಥಾನದವರು ಒಪ್ತಿಲ್ಲ. ಅಲ್ಲಿರೋ 18 ಹಳ್ಳಿಗಳು, ನಾಗಮಲೆ ಹಾಗೂ ಅಲ್ಲೇ ಇರುವಂತಹ ಸಣ್ಣ ಪುಟ್ಟ ದೇವಸ್ಥಾನಗಳು ಎಲ್ಲ ಕೂಡ ದೇವಸ್ಥಾನಕ್ಕೆ ಸೇರಿದ ಜಾಗಗಳು. ಈಗ ಎಲ್ಲನೂ ಕೂಡ ಸರ್ಕಾರದ ಆಡಳಿತಕ್ಕೆ ಕೊಟ್ಬಿಟ್ರೆ ಅವರೇ ಪ್ರತಿಯೊಂದನ್ನು ಇಂಪ್ರೂವ್ ಮಾಡ್ತಾರೆ. ಅಂದರೆ ನಾಗಮಲೆಗೆ ಹೋಗೋಕ್ಕೆ ಒಳ್ಳೆ ದಾರಿ, ಒಳ್ಳೆ ಗಾಡಿಗಳು ಎಲ್ಲ ಕೂಡ ಸರ್ಕಾರದಿಂದನೇ ವ್ಯವಸ್ಥೆ ಆಗುತ್ತೆ. ಈಗ ಹಳ್ಳಿ ಜನಗಳಿರೋ ಜಾಗದಲ್ಲಿ ವಸತಿ ಗೃಹ, ಅಂಗಡಿಗಳು ಏನಾನ ಇಂಪ್ರೂವ್ ಮಾಡ್ತಾರೆ. ಆದರೆ ಇಂಪ್ರೂವ್ ಮಾಡಿದ್ಮೇಲೆ ಬಿಟ್ಬಿಡ್ತಾರಾ? ಅದು ಮಾಡಿದ್ದೀವಿ ಇದು ಮಾಡಿದೀವಿ ಅಂತ ಎಲ್ಲ ತಿರ್ಗಾ ತಂದು ನಮ್ಗಳ ತಲೆ ಮೇಲೆ ಕಟ್ತಾರೆ. ಎಲ್ಲ ರೇಟ್ಗಳನ್ನೂ ಏರಿಸ್ತಾರೆ. ಯಾಕೆಲ್ಲ ಇಷ್ಟು ರೇಟು ಅಂತ ಕೇಳಿದ್ರೆ, ಆ ರೋಡ್ ಮಾಡಿಲ್ವಾ, ಗಾಡಿಗಳು ಬಿಟ್ಟಿಲ್ವಾ, ಆ ಗೃಹಗಳು ಮಾಡಿಲ್ವಾ, ಈ ಗೃಹಗಳು ಮಾಡಿಲ್ವಾ ಅಂತ ಕತೆಗಳು ಹೇಳ್ತಾರೆ. ಇದೆಲ್ಲ ಅಷ್ಟು ಸುಲಭವಾಗಿ ಆಗೋ ಮಾತಲ್ಲ. ಯಾಕಂದರೆ ಅಲ್ಲಿರೋ 18 ಹಳ್ಳಿಯ ಜನಗಳು ಕೂಡ ಎಲ್ಲರೂ ಒಪ್ಪಲೇಬೇಕು. ಒಪ್ಪಿದ್ರೆ ಮಾತ್ರ ಸರ್ಕಾರ ಅಲ್ಲೇ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ. ಆದರೆ ಹಳ್ಳಿಯವರು ಯಾರೂ ಕೂಡ ಒಪ್ಪಲ್ಲ. ಈಗಲೂ ಕೂಡ ಎಲ್ಲರೂ ಅಲ್ಲಿ ಸೋಲಾರ್ ಲೈಟ್ಸ್ನೇ ಯೂಸ್ ಮಾಡ್ತಿರೋದು. ಅಲ್ಲಿ ಯಾವುದೇ ರೀತಿ ಕರೆಂಟ್ನ ವ್ಯವಸ್ಥೆ ಇಲ್ಲ. ಈಗ ಕಾಮನಾಗಿ ನಾವು ಯೋಚನೆ ಮಾಡಿದ್ರೆ ಏನಕ್ಕೆ ಹಳ್ಳಿ ಜನಗಳು ಒಪ್ಕೋತಿಲ್ಲ ಅಂತಂದರೆ ಪ್ರತಿಯೊಬ್ಬರಿಗೂ ನಮ್ಮ ಸರ್ಕಾರದ ಬಗ್ಗೆ ಗೊತ್ತು. ಇವಾಗಲೇ ನೀವೇ ಎಲ್ಲ ಅನುಭವಿಸ್ತಿದ್ದೀರ. ಆ ಗೃಹಲಕ್ಷ್ಮಿ ಯೋಜನೆ, ಮಹಿಳೆಯರಿಗೆ ಫ್ರೀ ಬಸ್ಸು, ಉಚಿತ ವಿದ್ಯುತ್ತು, ಯುವ ನಿಧಿ, ಅನ್ನಭಾಗ್ಯ ಇದೆಲ್ಲನೂ ಕೊಟ್ಟು ಈಗ ಅನುಭವಿಸ್ತಿರೋ ಪಾಡೇ ಸಾಕು. ಪಾಪ ಕರೆಂಟ್ ಇಲ್ಲ ಅಂತಂದರೂ ಹಳ್ಳಿಯವ್ರು ಹೆಂಗೋ ಈಗಲೇ ನೆಮ್ಮದಿಯಾಗಿ ಅವರೇ ಅನಿಸುತ್ತೆ. ಅದಕ್ಕೆ ಎಲೆಕ್ಷನ್ ಟೈಮಲ್ಲಿ ಎಲ್ಲರೂ ಬಡ್ಕೊಳ್ಳೋದು, ಜನಕ್ಕೋಸ್ಕರ ಕೆಲಸ ಮಾಡೋನು ಸೆಲೆಕ್ಟ್ ಮಾಡ್ರಪ್ಪ, ಸೆಲೆಕ್ಟ್ ಮಾಡ್ರಪ್ಪ ಅಂತ. ಇಲ್ಲಾಂದರೆ ಹಿಂಗೆ ಎಲ್ಲರೂ ನಾಯಿ ಬಾಳೆ. ಇದಿಷ್ಟೇ ನನಗೆ ಗೊತ್ತಾಗಿದ್ದು. ಇನ್ನೂ ಏನೇನೋ ಇದೆ, ಅದೆಲ್ಲ ಯಾರು ಹೇಳಲ್ಲ ಗುರು ಅಲ್ಲಿನ ಬಗ್ಗೆ. ಮೊದಲಾಗಿ ಅಲ್ಲಿರೋ ಹಳ್ಳಿ ಜನಗಳು ಯಾರೂ ಕೂಡ ಓಟ್ ಹಾಕಲ್ಲ. ಆದರೂ ಕೂಡ ಯಾವನೋ ಒಬ್ಬ ಹೋಗ್ಬಿಟ್ಟು ಓಟ್ ಹಾಕಿದ್ದ, ಯಾರೋ ಒಬ್ಬನೇ ಒಬ್ಬ. ಅದರಿಂದನೂ ಏನೇನೋ ದೊಡ್ಡ ಜಗಳ ಆಗಿತ್ತಂತೆ. ಅದು ನ್ಯೂಸಲ್ಲೆಲ್ಲ ಬಂದಿತ್ತಂತೆ, ನಾನು ಅದೇನೋ ನೋಡಿಲ್ಲ. ಅಲ್ಲಿರೋ ಹಳ್ಳಿ ಜನಗಳಿಗೆ ದುಡಿಮೆ ಅನ್ನೋದು ಏನೂ ಇಲ್ಲವೇ ಇಲ್ಲ. ಎಲ್ಲರೂ ಹೊರ್ಗಡೆ ಬಂದೇ ದುಡಿಬೇಕು. ಆದರೆ ಕೆಲವೊಬ್ಬರು ಅಲ್ಲೇ ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡು ಮಾರ್ತಾರೆ, ಅಥವಾ ಈ ರೀತಿ ಮೊಸರು ಮಾರೋದಾಗಲಿ, ಜ್ಯೂಸ್ಗಳು ಮಾರೋದಾಗಲಿ, ಏನೋ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಹೆಂಗೋ ಜೀವನ ಸಾಗಿಸ್ಕೊಂಡು ಹೋಯ್ತವ್ರೆ. ಒಟ್ಟಿನಲ್ಲಿ ಅವ್ರ ಹತ್ರ ದುಡ್ಡಿಲ್ಲ, ಆದರೂ ಪಾಪ ಹೆಂಗೋ ನೆಮ್ಮದಿಯಾಗಂತೂ ಅವರೇ. ಇನ್ನೂ ಸಣ್ಣ ಪುಟ್ಟ ವಿಷಯಗಳಿದೆ, ಅದೆಲ್ಲ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ.
ಇವಾಗ ಈ ಜಾಗದಲ್ಲಿ ಏನು ನೋಡ್ತೀರಾ, ಇಲ್ಲೇ ಇಬ್ಬರು ಕಪಲ್ಸ್ ಬಿದ್ದು ಸತ್ತೋಗಿರೋದು. ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ದಿನ ಕಳೀತಿದ್ದಂಗೆ ಅಲ್ಲಿ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ಎಲ್ಲರೂ ಏನು ಅನ್ಕೋತಾರೆ, ಯಾವ ಕಾಡಲ್ಲೋ ಯಾವುದೋ ಪ್ರಾಣಿ ಸತ್ತೋಗಿರುತ್ತೆ ಬಿಡು ಅಂತ ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ಅಲ್ಲೇ ಕುರಿ ಮೇಯಿಸಿದ ಒಬ್ಬ ವ್ಯಕ್ತಿ ನೋಡಿದಾಗಲೇ ಗೊತ್ತಾಗಿರೋದು ಯಾರೋ ಸತ್ತೋಗಿದ್ದಾರೆ ಅಂತ. ಆದರೆ ಇದು ಸೂಸೈಡಾ ಅಥವಾ ಯಾರು ತಳ್ಳಿ ಸಾಯಿಸಿರೋದಾ ಅದು ಕೂಡ ಯಾರಿಗೂ ಗೊತ್ತಿಲ್ಲ. ಮತ್ತು ಅದೇ ಜಾಗದಲ್ಲೇ ಇನ್ನೊಂದು ಇನ್ಸಿಡೆಂಟ್ ನಡೆದಿದೆ. ಅಲ್ಲೇ ಅದೇ ಜಾಗದಲ್ಲಿ ಒಂದು ಮರದಲ್ಲಿ ಒಬ್ಬ ವ್ಯಕ್ತಿ ನೇಣು ಹಾಕೊಂಡು ಸತ್ತಿದ್ದಾನೆ. ಇದ್ರ ಬಗ್ಗೆ ಅಲ್ಲೇ ಜನಗಳು ಬಂದಿರ್ತಾರಲ್ಲ, ಅವರೆಲ್ಲ ಅದ್ರ ಬಗ್ಗೆ ಮಾತಾಡ್ತಿರೋ ಆಗಲೇ ನಮಗೂ ಗೊತ್ತಾಗಿದ್ದು. ಇದಿಷ್ಟು ಇಲ್ಲಿನ ಪರಿಸ್ಥಿತಿಗಳು ಹಾಗೂ ಇಲ್ಲಿನ ವ್ಯವಸ್ಥೆಗಳು. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಣ್ಣ ಪುಟ್ಟ ವಿಷಯಗಳೆಲ್ಲ ಇದೆ, ಅಂದರೆ ನನ್ನ ಎಕ್ಸ್ಪೀರಿಯೆನ್ಸು, ಅದನ್ನೆಲ್ಲ ಇನ್ನೊಂದು ವೀಡಿಯೋದಲ್ಲಿ ಮಾಡಾಕ್ತೀನಿ.